ಕಾರಣವಿಲ್ಲದೆ ಯಾವ ಕಾರ್ಯವೂ ನಡೆಯುವುದಿಲ್ಲ. ಇದು ನಿಸರ್ಗದ ನಿಯಮ. ಇದು ಉದಾಹರಣೆ, ಒಂದು ಗಡಿಗೆ ಇದೆ. ಗಡಿಗೆ ಅನ್ನೋದೊಂದು ಕಾರ್ಯ. ಗಡಿಗೆ ತಯಾರಾಗಬೇಕಾದ್ರೆ ಮಣ್ಣು ಅದಕ್ಕೆ ಕಾರಣ. ಮಣ್ಣಿರ್ಲಾರ್ದೆ ಗಡಿಗೆ ತಯಾರು ಮಾಡ್ಲಿಕ್ಕೆ ಆಗ್ತದೆ ನಮಗೆ? ಇಲ್ಲ. ಅಂದ್ರೆ ಒಂದು ಗಡಿಗೆ ಅನ್ನುವ ಕಾರ್ಯ ಆಗಬೇಕಾಗಿದ್ರೆ ಮಣ್ಣು ಅದಕ್ಕೆ ಕಾರಣ. ಮಣ್ಣು ಅನ್ನುವ ಕಾರಣದಿಂದ ಗಡಿಗೆ ಅನ್ನುವ ಕಾರ್ಯ ಘಟಿಸ್ತದೆ. ಇದು ಕಾರ್ಯ ನಡಿಬೇಕಾಗಿದ್ರೆ ಅದಕ್ಕೊಂದು ಕಾರಣ ಇರಲೇಬೇಕು. ಕಾರಣವಿಲ್ಲದೆ ಯಾವ ಕಾರ್ಯವೂ ಘಟಿಸುವುದಿಲ್ಲ ಅನ್ನೋದು ಇದು ಕಾರ್ಯ ಕಾರಣ ಮೀಮಾಂಸೆ. ಇದು ಈಗ ನಮ್ದೊಂದು ದೇಹ ಐತಿ. ಇಲ್ಲಿ ನಮಗೆ ಕಣ್ಣು, ಕೈಯ, ಕಾಲ, ಕಿವಿ ಎಲ್ಲ ದೇವ್ರು ಕೊಟ್ಟಾನ. ಇವು ಕಾರ್ಯ ಮಾಡಕತ್ತಾವಿಲ್ಲ. ಈಗ ನಾವೇನು ಹೇಳ್ತೀವಿ? ಕಣ್ಣು ನೋಡ್ತೈತಿ, ಕಿವಿ ಕೇಳ್ತೈತಿ, ನಾಲಿಗೆ ರುಚಿ ನೋಡ್ತೈತಿ, ಕಾಲು ನಡಿತೈತಿ, ಕೈ ಕೆಲಸ ಮಾಡ್ತೈತಿ ಅಂತ ಇದು ನಮ್ಮದು ಲೋಕಾರೂಢಿ ಐತೆ ಇಲ್ಲ ಇದು? ಈಗ ನೀವು ಸುಮ್ಮನೆ ಒಂದು ಸ್ವಲ್ಪ ವಿಚಾರ ಮಾಡಿ ನೋಡಿ. ಕಾಲ ನಡೀತಿದ್ರ, ಕೈಯೇ ಕೆಲಸ ಮಾಡ್ತಿದ್ರ, ಕಿವಿನ ಕೇಳ್ತಿದ್ರ, ನಾಲ್ಗಿನ ರುಚಿ ನೋಡ್ತಿದ್ರ, ಕಣ್ಣ ಅಕಸ್ಮಾತ್ ನೋಡ್ತಿದ್ರ, ಒಬ್ಬ ವ್ಯಕ್ತಿ ಸತ್ತಿರ್ತಾನೆ. ಸತ್ತಾಕ ಅವನಿಗೆ ಗೂಟಕ್ಕೆ ಬಡ್ದಿರ್ತಾರೆ. ಕಾಲು ಅದಾವ ಇಲ್ಲ, ಮತ್ತೆ ಯಾಕೆ ನಡಿವಲ್ಲ ಅವ? ಕಿವಿ ಅದಾವ ಇಲ್ಲ ಅವನಿಗೆ, ಮತ್ತೆ ಕೇಳುವಲ್ಲ ಯಾಕೆ ಹಂಗೈತ್ರ? ನಾಲಿಗೆ ಐತೆ ಇಲ್ಲ, ಒಂದು ಕಣ್ಣಿ ಬೆಲ್ಲ ಇಟ್ಟು ನೋಡ್ರಿ, ರುಚಿ ಐತೋ ಏನು ಹೆಂಗೈತೋ ಅಂತ ಹೇಳ್ತಾರೇನು ಅವರು? ಈಗ ಕಣ್ಣು ಅದಾವ ಇಲ್ಲ, ನೋಡ್ಯಾನೇನಾತ? ಈಗ ಒಬ್ಬ ವ್ಯಕ್ತಿಗೆ ಗೂಟಕ್ಕೆ ಬಡ್ದಾಗ ಅವ್ರ ಮನೆಯವರೆಲ್ಲರೂ ಅಳ್ತಿರ್ತಾರೆ, ನೋಡು, ಹಾಡಾಡ್ಕೊಂಡು ಅಳ್ತಿರ್ತಾರೆ. ಅವ್ರು ಯಾರೋ ಒಬ್ಬ ಸ್ನೇಹಿತ ಬರ್ತಾನ, ಒಂದು ಹೂವಿನ ಸರ ತೊಗೊಂಡು ಬರ್ತಾರ. ಕಣ್ಣರ ತೆಗೀರಿರ ತೆಗೀರಿ, ನಿಮ್ಮ ದೋಸ್ತ್ ಬಂದ ನೋಡು, ಒಟ್ಟ ನೀವಿಬ್ಬರು ಬಿಟ್ಟ ಇರ್ತಿರ್ಲಿಲ್ಲ, ಕಣ್ಣರ ತೆಗೀರಿ ಅಂತ ಅಳ್ತಿರ್ತಾರಿಲ್ಲ. ಮತ್ತು ಇವ್ರು ಹತ್ತು ಕೂಡ್ಲೇನೆ ಅವ ಕುಂತವ ಕಣ್ಣು ತೆಗೆದ್ರ ಇವರಿಬ್ರು ಕಣ್ಣು ಮುಚ್ಚಬೇಕಾಕೈತಿ. ಕಣ್ಣು ಐತೆ ಇಲ್ಲ, ಮತ್ತು ನೋಡ್ಲಿಲ್ಲ ಯಾಕೆ ಹಂಗಿತ್ತು ಅಂದ್ರೆ ಒಂದು ಸಣ್ಣ ವಿಷಯ ನಾವು ಅರ್ಥ ಏನು ಮಾಡ್ಕೋಬೇಕು ಅಂದ್ರೆ, ಕಾಲು ನಡೆಯುವುದಿಲ್ಲ, ಕೈ ಮಾಡುವುದಿಲ್ಲ, ಕಿವಿ ಕೇಳುವುದಿಲ್ಲ, ನಾಲಿಗೆ ರುಚಿಸುವುದಿಲ್ಲ, ಕಣ್ಣು ನೋಡುವುದಿಲ್ಲ. ಈ ಎಲ್ಲ ಇಂದ್ರಿಯಗಳಿಗೆ ಕಣ್ಣು ನೋಡಬೇಕಾದ್ರೆ, ಕಿವಿ ಕೇಳಬೇಕಾದ್ರೆ, ನಾಲಿಗೆ ರುಚಿಸಬೇಕಾದ್ರೆ, ಕೈ ಕೆಲಸ ಮಾಡಬೇಕಾದ್ರೆ, ಕಾಲು ನಡಿಬೇಕಾದ್ರೆ, ಕಣ್ಣಿನ ಕಣ್ಣಾಗಿ, ಕಿವಿಯ ಕಿವಿಯಾಗಿ, ಕೈಯ ಕೈಯಾಗಿ, ಕಾಲಿನ ಕಾಲಾಗಿ ಒಳಗೊಂದು ವಸ್ತು ಐತಿ. ಆ ವಸ್ತುವಿಗೆ ಮನಸ್ಸು ಅಂತ ಕರೀತಾರ. ಆ ಮನಸ್ಸಿದ್ರೆ ಇವೆಲ್ಲ ಮಾಡ್ತಾವ, ಮನಸ್ಸಿರದೆ ಇದ್ರೆ ಇವ್ಯಾವು ಮಾಡೋದಿಲ್ಲ. ಅಂದ್ರೆ ಈ ಎಲ್ಲ ಇಂದ್ರಿಯಗಳಿಗೆ ಮೂಲ ಕಾರಣ ಏನು? ಮನಸ್ಸು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ ನೋಡ. ಈಗ ನಾವು ಜಗತ್ತು ಬೆಳಕರಿತು, ಒಂದು ಹೂವು ಅರಳತೈತಿ, ಒಂದು ಗಿಡ ಬೆಳಿತೈತಿ, ಒಬ್ಬ ಮನುಷ್ಯ ಹೊರಗೆ ಹೋಗಕತ್ತಾನಂದ್ರೆ ಲೋಕದ ವ್ಯವಹಾರ ಯಾವಾಗ ನಡೆದೈತಿ ಅಂದ್ರೆ ಸೂರ್ಯ ಯಾವಾಗ ಉದಯ ಆಗ್ತಾನ ಅವಾಗ ಲೋಕದ ವ್ಯವಹಾರ ನಡೆದೈತಿ. ಅಂದ್ರೆ ಲೋಕದ ವ್ಯವಹಾರಕ್ಕೆ ಸೂರ್ಯ ಹೇಗೆ ಕಾರಣನೋ ಹಾಗೆ ಈ ದೇಹದಲ್ಲಿ ನಡೆಯುವ ಎಲ್ಲ ಇಂದ್ರಿಯಗಳ ವ್ಯವಹಾರಕ್ಕೆ ಮನಸ್ಸು ಕಾರಣ. ಈ ಮನಸ್ಸನ್ನೋದೊಂದು ಇರದೇ ಇದ್ದಿದ್ರ ಈ ಯಾವ ಕಾರ್ಯಗಳು ನಡೀತಿರಲಿಲ್ಲ. ಒಬ್ಬ ವ್ಯಕ್ತಿ ಸತ್ತಾಗ ಇಂದ್ರಿಯಗಳೆಲ್ಲವೂ ಅದಾವ, ಆದ್ರೆ ಒಳಗ ಮನಸ್ಸಿಲ್ಲ. ಇಡೀ ವಿಶ್ವದ ಲೌಕಿಕರು, ದಾರ್ಶನಿಕರು, ಶರಣರು ಅವರು ಮಾಡಿದ ಕೆಲಸ ಏನು? ಈ ಮನಸ್ಸಂದ್ರೆ ಏನಿದು? ಈ ಮನಸ್ಸನ್ನು ಅಧ್ಯಯನ ಮಾಡುವುದು ಹೆಂಗ? ಈಗ ನಿಮಗೊಂದು ಮೈಕ್ ಐತಿ, ಇದು ನನ್ನ ಕಣ್ಣಿಗೆ ಕಾಣ್ತೈತಿ, ಹೇಳ್ಬೋದು ಇದು ಕರ್ಗೈತಿ, ಇದಕ್ಕೊಂದು ಬೆತ್ತದಂಥದೈತಿ, ಇದಕ್ಕೊಂದು ಸ್ಟ್ಯಾಂಡ್ ಐತಿ. ಯಾಕಂದ್ರೆ it is visible, ಇದು ಕಣ್ಣಿಗೆ ಕಾಣ್ತದೆ. ಮನಸ್ಸು ನಾವು ಯಾರಾದರೂ ನೋಡಿವೇನು? ದೇಹದ ತೂಕ ಹೇಳ್ಬೋದು, ಇವರೊಂದು 60 kg ಅದಾರ್ರಿ, ದಿವಸ ವ್ಯಾಯಾಮ ಮಾಡ್ತಾರ, ಜಿಮ್ಮಿಗೆ ಹೋಗ್ತಾರ, ಇವ್ರು 60 kg ಅದಾರ. ಇವ್ರು ಏನೂ ಮಾಡೋದಿಲ್ಲ, ಒಂದು 100 kg ಅದಾರ. ಯಾಕಂದ್ರೆ ನೀವು physically you can perceive him, ನೋಡ್ಬೋದು ಆ ವ್ಯಕ್ತಿಯನ್ನು. ಅಂದ್ರೆ ದೇಹ ಕಣ್ಣಿಗೆ ಕಾಣ್ತೈತಿ, ತೂಕ ಹೇಳ್ಬೋದು, ಕರ್ಗದರ ಕೆಂಪಗದರ ಹೇಳ್ಬೋದು. ಮನಸ್ಸನ್ನು ಕರ್ಗೈತೆ ಕೆಂಪಗೈತೆ ಅಂತ ಹೇಳಲಿಕ್ಕಾಗ್ತದೇನು? ಅಥವಾ 50 kg ಐತಿ, 100 kg ಐತಿ ಅಂತ ಹೇಳಕ್ಕಾಗ್ತೈತೇನು? ಅಥವಾ ಒಬ್ಬ ದೇಹ ನೋಡಿ ಇವ್ರು 6 ಫೀಟ್ ಅದಾರ, ಇವ್ರು 5 ಫೀಟ್ ಅದಾರ ಹೇಳಬಹುದು. ಮನಸ್ಸನ್ನು ಇದು 5 ಫೀಟ್ ಮನಸ್ಸ, 6 ಫೀಟ್ ಮನಸ್ಸು ಅಂತ ಹೇಳಲಿಕ್ಕಾಗ್ತದೇನು? ಹಿಂದೆ ಪತಂಜಲ ಮಹರ್ಷಿಗಳಂಥವರು ಅವರು ಅಧ್ಯಯನ ಮಾಡಿದ್ರು, ಏನಿದು ಮನಸ್ಸು, ಮನಸ್ಸಂದ್ರೆ ಏನಿದು? ಸಿಗ್ಮಂಡ್ ಫ್ರಾಯ್ಡ್ನಂಥ ಸೈಕಾಲಜಿಸ್ಟ್ಸ್ ಎಲ್ಲ ಈ ಮನಸ್ಸಿನ ಬಗ್ಗೆ ಅಧ್ಯಯನ ಮಾಡಿದ್ರು. What is this mind?
ಅಂದ್ರೆ ಕಣ್ಣಿಗೆ ಕಂಡಿಲ್ಲ, ಕಿವಿಗೆ ಕೇಳಿಲ್ಲ, ಕೈಯಿಂದ ಮುಟ್ಟಕ್ಕಾಗೋದಿಲ್ಲ, ಆದ್ರೆ ಅದು ಇರದೇ ಇದ್ರೆ ಕೈ ಮಾಡೋದಿಲ್ಲ, ಕಣ್ಣು ನೋಡೋದಿಲ್ಲ. ಇದು ಅದರ ವಿಶೇಷತೆ. ಇದು ಮನಸ್ಸಿನದು. ಮನಸ್ಸಿಲ್ಲದೆ ಏನೂ ಮಾಡ್ಲಿಕ್ಕಾಗೋದಿಲ್ಲ. ಇಂಥ ಮನಸ್ಸನ್ನು ಅಧ್ಯಯನ ಮಾಡಿದ್ರು. ಏನಿದು ಮನಸ್ಸು, ಹೇಗಿರ್ತದೆ ಈ ಮನಸ್ಸು? ಯಾಕಂದ್ರೆ ನಮ್ಮ ಇಡೀ ಇಂದ್ರಿಯಗಳ ವ್ಯವಹಾರ ನಡೆದಿದ್ದು ಈ ಮನಸ್ಸಿನ ಮೇಲೆ. ಒಬ್ಬ ವ್ಯಕ್ತಿ ಸುಖವಾಗಿದಾನಂದ್ರೂ ಆ ಮನಸ್ಸೇ ಕಾರಣ, ಒಬ್ಬ ವ್ಯಕ್ತಿ ದುಃಖಿತನಾಗ್ಯಾನಂದ್ರೂ ಅವನ ಮನಸ್ಸೇ ಕಾರಣ, ಒಬ್ಬ ವ್ಯಕ್ತಿ ಬಹಳ ಬುದ್ಧನಾಗ್ಯಾನಂದ್ರೂ ಮನಸ್ಸೇ ಕಾರಣ, ಅವ ಬುದ್ಧನಾಗಿದ್ದರೂ ಮನಸ್ಸೇ ಕಾರಣ, ಅವ ಬಿದ್ದಿದ್ರೂ ಮನಸ್ಸೇ ಕಾರಣ. ಬುದ್ಧನಾಗುವುದಕ್ಕೂ ಬಿದ್ದು ಬೀಳುವುದಕ್ಕೂ ಮನಸ್ಸೇ ಕಾರಣ. ಅಂದ್ರೆ ಇಡೀ ಜಗತ್ತು ಒಬ್ಬ ವ್ಯಕ್ತಿಯಲ್ಲಿ ಬಹಳ ದೊಡ್ಡವಾಗ್ಯಾನಂದ್ರೆ ಅವನ ಮನಸ್ಸು ಅವನನ್ನು ದೊಡ್ಡದು ಮಾಡೈತಿ, ಅವ ಸಣ್ಣವಾಗ್ಯಾನಂದ್ರೆ ಅವನ ಮನಸ್ಸು ಅವನಿಗೆ ಸಣ್ಣದು ಮಾಡೈತಿ. ಅಂದ್ರೆ ಮನಸ್ಸು ಎಲ್ಲದಕ್ಕೂ ಕಾರಣ. ಇಲ್ಲಿ ಇದು ಕಾರ್ಯಾಗಾರ ಅಂತ ಇಲ್ಲಿ ಏನು ಮಾಡ್ಯಾರಲ್ಲ, ಯುವಕರಿಗಾಗಿ ಒಂದು ಕಾರ್ಯಾಗಾರ. ಎದಕ್ಕೆ ಕಾರ್ಯಾಗಾರ ಮಾಡೋದು? ಏನು ಕಣ್ಣಿನ ಕಾರ್ಯಾಗಾರವೋ, ಕೈಗೆ ಕೊಡೋದು, ಏನು ಸಿಟ್ ಸ್ಟ್ರೇಟ್ ಸ್ಟ್ಯಾಂಡ್ ಸಾವಧಾನ್, ಯಾವುದಕ್ಕೆ ಮಾಡೋದು? ಇದು ಕಾರ್ಯಾಗಾರ ನಡಿಬೇಕಾದದ್ದು ದೇಹಕ್ಕಲ್ಲ, ಮನಸ್ಸಿಗೆ ನಡಿಬೇಕಾಗ್ತದೆ. ಇದಕ್ಕೊಂದು ತರಬೇತಿ ಬೇಕಾಗ್ತದೆ, ಇದಕ್ಕೊಂದು ಟ್ರೈನಿಂಗ್ ಬೇಕಾಗ್ತದೆ ಮನಸ್ಸಿಗೆ. Trained mind is very much different from untrained minds. ಯಾಕೆ ಇಷ್ಟು ಯುವಕರಿಗೆಲ್ಲ ಒಂದು ತರಬೇತಿ ಮಾಡೋದು, ಕಾರ್ಯಾಗಾರಗಳನ್ನು ಮಾಡೋದು? Why it is necessary? ಈಗ ನಿಮ್ಮಲ್ಲಿ ಪೊಲೀಸರು ಕೊಳ್ತಾರೆ. ಇಲ್ಲಿ ಒಂದು ಮುಧೋಳ ನಾಯಿ ಇರ್ತೈತಿ, ಮುಧೋಳ ನಾಯಿ. ಎರಡು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಎರಡು ನಾಯಿ ಕುನ್ನಿ ತೊಗೊಂಬರ್ತಾರ ಅವ್ರು. ತೊಗೊಂಡು ಬಂದಾಗ ಒಂದು ನಾಯಿ ತಪ್ಪಿಸ್ಕೊಂಡು ಹೋಗ್ತೈತಿ, ಒಂದು ನಾಯಿ ಪೊಲೀಸ್ರ ಹತ್ರ ಕೂಡ್ತೈತಿ. ಅವ್ರು ಅದಕ್ಕೆ ಹೆಂಗೆ ನಿಲ್ಲಬೇಕು, ಹೆಂಗೆ ಏಳಬೇಕು, ಹೆಂಗೆ ಕೂಡಬೇಕು, ಯಾವಾಗ ಉಣ್ಬೇಕು, ಯಾವಾಗ ತಿನ್ನಬೇಕು. ಒಬ್ಬ ಕಮಾಂಡರ್ ಇರ್ತಾನೆ, that dog receives his commands. ಈಗ ಒಂದು ಟ್ರೈನಿಂಗ್ ಆದಮೇಲೆ ಅದಕ್ಕೊಂದು ಪರ್ಫಾರ್ಮೆನ್ಸ್ ಮಾಡ್ತಾರೆ, ಒಂದು ಅದಕ್ಕೆ ಎಕ್ಸಿಬಿಷನ್ ಟೈಪ್ ಮಾಡಿ ಒಂದು ತೋರಿಸ್ತಾರೆ. ಡಾಗ್ ಶೋ ಇರ್ತೈತಲ್ಲ, ನೀವು ನೋಡ್ರಿ, ಒಂದು 4 ಬಿಸ್ಕಿಟ್ ಹಾಕ್ರಿ ಅಲ್ಲಿ. ನೀವು 4 ಬಿಸ್ಕಿಟ್ ಹಾಕಿ ಒಂದೇ ತಾಯಿಯಲ್ಲಿ ಹುಟ್ಟಿದ ಹೊಟ್ಟೆಯಲ್ಲಿ ಹುಟ್ಟಿದ ಒಂದು ನಾಯಿ ಕುನ್ನಿ ತಪ್ಪಿಸ್ಕೊಂಡು ಹೋದ ನಾಯಿ ಕುನ್ನಿಗೆ ತೊಗೊಂಬರ್ರಿ, ಅದು ಹೆಂಗೆ ಬೇಕು ಹಂಗೆ ಬಾಯಿ ಹಾಕಿ ತಿಂದು ತೊಗೊಂಡು ಓಡಿ ಹೋಗ್ತೈತಿ. ಆದ್ರೆ ಅದು ಅನ್ಟ್ರೈನ್ಡ್ ಡಾಗ್. ಅದೇ ಪೊಲೀಸರ ಕೈಯಾಗ ಟ್ರೈನ್ಡ್ ಡಾಗ್ ಐತಲ್ಲ, ಅದನ್ನು ತೊಗೊಂಡು ಬರ್ರಿ, ಅದು ಎಲ್ಲಿಯವರೆಗೆ ಅವನ ಕಮಾಂಡರ್ ಅದು ಕಮಾಂಡ್ ಕೊಡೋದಿಲ್ಲ ಅಲ್ಲಿವರೆಗೆ ಬಿಸ್ಕಿಟ್ ಮುಟ್ಟೋದಿಲ್ಲ. ಇದು ಟ್ರೈನ್ಡ್ ಡಾಗ್ ಇದು.
ಹಂಗೆ ಮನಸ್ಸನ್ನೋದು ನಮ್ಮದು ಅನ್ಟ್ರೇನ್ಡ್ ಡಾಗ್ ಆಗಬಾರ್ದು, ಟ್ರೇನ್ಡ್ ಡಾಗ್ ಆಗಬೇಕಷ್ಟೆ. ನಮ್ಮ ವಿವೇಕ ಅನ್ನುವಂಥ ಕಮಾಂಡರ್ನಿಂದ it should be ready to receive commands. ಇದು ಟ್ರೇನ್ಡ್ ಡಾಗ್ ಆಗ್ಬೇಕು ನಮ್ದು. ಇಲ್ಲ ಅಂದ್ರೆ ಏನಾಗ್ತೈತಿ, ಇದು ಮನಸ್ಸಿನ ಗುಣಧರ್ಮ ಏನು ಅಂದ್ರೆ, ನನಗೆ ಇಚ್ಛೆ ಇಲ್ಲ, ಇಚ್ಛೆ ಇರದಿದ್ರೂ ಸಹಿತ ನಾನು ಯಾವುದನ್ನು ನೋಡಬಾರ್ದಂತೀನಿ, ಅದು ನೋಡ್ಲಿಕ್ಕೆ ಮನಸ್ಸು ಮಾಡ್ತದೆ. ಯಾವುದು ಕೇಳಲಿಕ್ಕೆ ಇಷ್ಟ ಇಲ್ಲ ಆದರೂ ಕಿವಿಗೊಡ್ತದೆ. ಯಾವುದ್ರ ಕಡೆ ಹೆಜ್ಜೆ ಹಾಕಬಾರ್ದಂತೀನಿ ಆ ಕಡೆ ಹೆಜ್ಜೆ ಹಾಕಿಸ್ತದೆ. ಅದು ಮನಸ್ಸಿನ ಗುಣಧರ್ಮ ಅದು ಅಷ್ಟು. ಒಬ್ಬ ಶಿಷ್ಯ ಗುರುವಿಗೆ ಪ್ರಶ್ನೆ ಮಾಡ್ತಾನೆ, ಅಥ ಕೇನ ಪ್ರಯುಕ್ತೋ ಯಂ ಪಾಪಂ ಚರತಿ ಪುರುಷಃ ಅನಿಚ್ಛಿನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಗುರುಗಳೇ, ನನಗೊಂದು ಸಮಸ್ಯೆ ಕಾಡ್ತಿದೆ, ನನಗೆ ಯಾವುದು ಇಚ್ಛೆ ಇಲ್ಲ, ಅಥ ಕೇನ ಪ್ರಯುಕ್ತೋ ಯಂ, ಯಾವ ಕಾರಣದಿಂದ ನನ್ನ ಮನಸ್ಸು ಚಂಚಲ ಆಗ್ತೈತಿ? ಈಗ ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ನಿಮಗೆ ಒಂದು ಸರ್ವೇ ಸಾಮಾನ್ಯವಾಗಿ ಕಾಡೋ ಪ್ರಶ್ನೆ ಅಂದ್ರೆ, ಒಟ್ಟ ನಮ್ಮ ಮನಸ್ಸು ಕಂಟ್ರೋಲ್ ಉಳಿದಿಲ್ಲ ನೋಡ್ರಿ, ಓದಿದ್ದ ನೆನಪು ಉಳಿದಿಲ್ಲ ನೋಡ್ರಿ. ಅಲ್ಲ, 3 ತಾಸು ಸಿನಿಮಾ ನೋಡಿದ್ದು ಹೇಳಂದ್ರೆ ಬಡ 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 ಹೇಳ್ತೀರಿ ಮಂತ್ರ ಹೇಳ್ದಂಗೆ, ಆದ್ರೆ ಒಂದು ಅರ್ಧ ತಾಸು ಓದಿದ್ದು ಹೇಳಂದ್ರೆ ನೆನಪು ಉಳಿದಿಲ್ಲ ಅಂತೀವಿ ನಾವು. ಅಂದ್ರೆ ಇದು ಹಿಂಗೆ ಯಾಕೆ ಆಗ್ತದೆ? ಅಥ ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪೌರುಷ. ನನಗೆ ಇಚ್ಛೆ ಇಲ್ಲದಿದ್ರೂ ಸಹಿತ ಯಾಕೆ ನನ್ನ ಮನಸ್ಸು ಕೆಟ್ಟದ್ದನ್ನು ನೋಡ್ಬೇಕಂತ ಅಪೇಕ್ಷೆ ಪಡ್ತದೆ? ಇಚ್ಛೆ ಇಲ್ಲ ಒಳಗ, ಯಾಕೆ ಕೆಟ್ಟದ್ದನ್ನು ಕೇಳಬೇಕಂತ ಕಿವಿ ಹಾತೊರಿತದೆ? ಇಚ್ಛೆ ಇರದಿದ್ರೂ ಸಹಿತ ಯಾಕೆ ನನ್ನ ಹೆಜ್ಜೆ ಮನಸ್ಸು ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿಸ್ತದೆ? ಇದು ಯಾಕೆ ಹಿಂಗೆ ಮಾಡ್ತೈತಿ ಅಂದ್ರೆ ಇದಕ್ಕೆ ಉತ್ತರಿಲ್ಲ, ಮನಸ್ಸಿನ ಸ್ವಭಾವ ಅದು ಅಷ್ಟೇ. ನೀರು ಕೆಳಗ ಯಾಕೆ ಹರಿತೈತ್ರಿ ಅನ್ನೋದಕ್ಕೆ ಪ್ರಶ್ನೆ ಇಲ್ಲ, ಉತ್ತರ ಇಲ್ಲ ಅದಕ್ಕೆ. ನೀರಿನ ಸ್ವಭಾವ ಅದು ಹರಿಯುವುದು. ಹಂಗೆ ಮನಸ್ಸು ಯಾಕೆ ಹಿಂಗೆ ಮಾಡ್ತೈತಿ ಅಂದ್ರೆ ಇದು ಮನಸ್ಸಿನ ಸ್ವಭಾವ ಅದು ಅಷ್ಟೇ. ಅದು ಮನಸ್ಸಿನ ಸ್ವಭಾವನೇ ಕೆಳಮುಖವಾಗಿ ವಿಷಯಗಳತ್ತ ಹರಿಯುವಿಕೆ, ಇದು ಮನಸ್ಸಿನ ಸ್ವಭಾವ. ಇದು ಏನು ಮಾಡಿದ್ರು ಅದನ್ನು ನಿಲ್ಲಿಸ್ಲಿಕ್ಕಾಗೋದಿಲ್ಲ. ಆದ್ರೆ ಕಲಿಯುವುದೇನಿದೆ, ಇದನ್ನು ಹೆಂಗೆ ಸಮರ್ಥವಾಗಿ ಬಳಸ್ಕೋಬೇಕು ಮನಸ್ಸನ್ನು. ಅದರ ಗುಣಧರ್ಮವೇ ಹರಿಯುವಿಕೆ. ನೀವು ಎಷ್ಟು ಟ್ರೈನಿಂಗ್ ಮಾಡಿದ್ರು ಅಷ್ಟಾಯ್ತು ಅದು. ಈಗ.